ಜೈ ಹಿಂದ್ ಎಲ್ಲರಿಗೂ ಕೂಡ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀವಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಮೋಸ್ಟ್ ಇಂಪಾರ್ಟೆಂಟ್ ಇರ್ತದೆ ಯಾರೆಲ್ಲ ಗ್ರೂಪ್ ಡಿ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡತ್ತೀರಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ಜೊತೆಗೆ ನೀವೇನಾದರೂ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ ಸೊ ಬೆಸ್ಟ್ ನೋಟ್ಸನ್ನು ಪ್ರೊವೈಡ್ ಮಾಡ್ತಾ ಇದೀವಿ. ಸ್ನೇಹಿತರೆ ನೋಡ್ರಿ, ಸ್ಕ್ರೀನ್ ಮೇಲೆ ನಿಮಗೆ ಕಾಣತೈತಿ R R B group D notes ಐತೆ. ಸೊ ಇದರ ಜಿ ಕೆ ಐತಿ, ಜಿ ಕೆ ಐನೂರಕ್ಕೂ ಹೆಚ್ಚು ಪ್ರಶ್ನೆಗಳು ಇರ್ತಾವೆ, ಸೈನ್ಸ್ ಐನೂರಕ್ಕೂ ಹೆಚ್ಚು ಇರ್ತಾವೆ, maths top ten practice sets ಇರ್ತಾವೆ. ಓಕೆ, ಜೊತೆಗೆ ಕರೆಂಟ್ ಅಫೇರ್ಸ್ ಕೂಡ ಕಂಪ್ಲೀಟ್ ಕರೆಂಟ್ ಅಫೇರ್ಸ್. ಬರೀ ನಿಮ್ಗೆ ಗ್ರೂಪ್ ಡಿ ಅಂತಲ್ಲ, ಎಮ್ ಟಿ ಎಸ್ ಆಯಿತು, ಸಿ ಎಚ್ ಎಸ್ ಎಲ್ ಆಯಿತು, ಯಾವುದೇ ಎಕ್ಸಾಮ್ ಬರೆದ್ರು ಕೂಡ ಕರೆಂಟ್ ಅಫೇರ್ಸ್ ಕನ್ನಡದಲ್ಲಿ ಕೊಡ್ತಾ ಇದೀವಿ. ತಗೊಂಡು ಪ್ರಿಪ್ರೇಷನ್ ಮಾಡ್ರಿ, ಪ್ರಿಪ್ರೇಷನ್ ಮಾಡ್ರಿ. ಇವಾಗಲ್ಲದೆ ನೀವು ಯಾವಾಗ ಮಾಡ್ತೀರಿ? ಎಕ್ಸಾಮ್ ಮುಗಿದ್ಮೇಕಂತೂ ಮಾಡೋಕ್ಕಾಗಲ್ಲ. ಇರೋ ಟೈಮ್ ಐತೆ, ಟೈಮನ್ನು ಯೂಟಿಲೈಸ್ ಮಾಡ್ಕೊರಿ, ಯೂಸ್ ಮಾಡ್ಕೊರಿ. ಓಕೆ, ಈ combo pack P D F notes ಇರ್ತಾವ. ಸರ್ ಹೆಂಗೆ ತೊಗೊಳೋದಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ನಿಮ್ಮ ನಂಬರ್ ಕಾಣತೈತೆ, nine four eight zero five three five four nine zero. ಈ ಒಂದು ನಂಬರ್ಗೆ ವಾಟ್ಸಪ್ ಮಾಡಿರಿ. ದಯವಿಟ್ಟು ಯಾರು ಕೂಡ ಕಾಲ್ ಮಾಡಕ್ಕೆ ಹೋಗಬೇಡ್ರಿ. ಓಕೆ, ಆ್ಯಂಡ್ ನಾನು ಹೇಳಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಐತಿ, ಜಾಯ್ನ್ ಆಗಿರಿ, ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ. ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀವಿ. ಓಕೆ ಸ್ನೇಹಿತರೆ ನೋಡ್ರಿ, ಬೆಂಗಳೂರು ಝೋನ್ ಬಗ್ಗೆ ನಾನು ಮಾತಾಡ್ತೀನಿ. ಬೆಂಗಳೂರು ಝೋನ್ ಜೊತೆಗೆ ಬೆಂಗಳೂರು ಝೋನು ರೆಡ್ ಝೋನ್ ಐತೆ, ಯೆಲ್ಲೋ ಝೋನ್ ಐತೆ, ಗ್ರೀನ್ ಝೋನ್ ಐತೆ. ಇದು ಯಾವುದ್ರಲ್ಲಿ ಐತೆ ಸೊ ಅದೊಂದು ಹೇಳ್ತೀನಿ. ಜೊತೆಗೆ ಯಾವ ಕಾಸ್ಟ್ ಜನ ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ ನಮ್ಮ ಬೆಂಗಳೂರು ಝೋನ್ಗೆ. ಓಕೆ, ಇದ್ರ ಮೇಲೆ ನೀವು ಲೆವೆಲ್ ಕಾಂಪಿಟೇಷನ್ ಲೆವೆಲನ್ನು ಚೆಕ್ ಮಾಡ್ಕೋಬೋದು. ಇದ್ರ ಮೇಲೆ ನಿಮ್ಮ ಪ್ರಿಪ್ರೇಷನ್ ನೀವು ಹಾರ್ಡಾಗಿ ಮಾಡಬಹುದು. ಓಕೆ, ಬಹಳ ಇಂಪಾರ್ಟೆಂಟ್ ಆಗಿರ್ತದೆ, ಅಕ್ಯುರೇಟ್ ಆಗಿ ಅನಾಲಿಸಿಸ್ ಮಾಡಿ ಹೇಳ್ತಾ ಇದ್ದೀನಿ. ಓಕೆ, ಇದೇನ ಸೊ ಇದೊಂದು ಪಿ ಡಿ ಎಫ್ ಕೂಡ ಇದೆ. ಇದನ್ನು ಪಿ ಡಿ ಎಫ್ ಕೂಡ P D F type ready ಮಾಡಿದ್ದೀನಿ. ಸೊ ಯಾವ ಪ್ರತಿ ಲಿಸ್ಟ್ ಐತಿ. ಸೊ ಯಾವ್ಯಾವ ಝೋನ್ಗೆ ಯಾವ್ಯಾವ ಯಾವ್ಯಾವ ಕಾಸ್ಟ್ದವರು ಅಪ್ಲೈ ಮಾಡಿದಾರಂತೆ. ಸೊ ನಮ್ಮನ್ನ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಈ ಒಂದು ಪಿ ಡಿ ಎಫ್ ಹಾಕ್ತೀನಿ. ಈ ಒಂದು ವಿಡಿಯೋ ಅಪ್ಲೋಡ್ ಆದ ಅಪ್ಲೋಡ್ ಆದಮೇಲೆ ಸೊ ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು. ಡೀಟೇಲ್ ಆಗಿ ನಿಮ್ಗೆ ಎಲ್ಲ ನಿಮ್ಗೆ ಎಲ್ಲ ಕಾಸ್ಟು ಸಿಗುತ್ತೆ. ಮೇಲ್ ಫಿಮೇಲ್ ಐತೆ, ಎಲ್ಲ ಕಾಸ್ಟ್ ಐತೆ, ಡೀಟೇಲ್ ಚೆಕ್ ಮಾಡ್ಕೋಬೋದು. ಈ ಒಂದು ಪಿ ಡಿ ಎಫ್ ನಮ್ಮ ಡಿಸ್ಕ್ರಿಪ್ಷನ್ ಐತೆ, ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ. ಓಕೆ ಸ್ನೇಹಿತರೆ ನೋಡ್ರಿ, ಮೇನ್ ಟಾಪ್ ಫೈವ್ ನಾನು ಝೋನ್ಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಅದರ ಒಂದೇದು ಯಾವುದಂದ್ರೆ ಅಹಮದಾಬಾದ್. ಓಕೆ, ಅಹಮದಾಬಾದ್ ಒಂದು ಬರ್ತದೆ, ಅದಾದಮೇಲೆ ಅಜ್ಮೀರ್ ಬರ್ತದೆ ಎರಡನೇದು, ಮೂರನೇದು ನಮ್ಮ ಬೆಂಗಳೂರು. ಓಕೆ, ನಾಲ್ಕನೇದು ಭೋಪಾಲ್. ಓಕೆ, ಐದನೇದು ಭುವನೇಶ್ವರ್. ಓಕೆ, ಇವು ಟಾಪ್ ಫೈವ್ ಇರುವಂಥ ಝೋನ್ಗಳು. ಇಲ್ಲಿ ಜಾಸ್ತಿ ಜನ ಅಪ್ಲೈ ಮಾಡಿದ್ದಾರೆ. ಓಕೆ, ನಮ್ಮ ಕರ್ನಾಟಕದ ನಾವು ನೋಡ್ತಾ ಹೋಗೋಣ. ಓಕೆ, ಇವು ಮೂರು ಹೋಲ್ ಇವು ಉಳಿದಂಥ ನಾಲ್ಕು ಝೋನು ಜೊತೆಗೆ ನಮ್ಮ ಕರ್ನಾಟಕ ಹೋಲಿಕೆ ಮಾಡ್ತಾ ಹೇಳ್ತೀನಿ. ನಿಮ್ಮದು ಅಂದರೆ ನಮ್ಮ ಕರ್ನಾಟಕದ್ದು ಅಂದರೆ ನಮ್ಮ Bengaluru S W R South Western Railway ಸಂಬಂಧಪಟ್ಟಂತೆ. So red zone, green zone ಅಥವಾ ಎಲ್ಲೋ ಝೋನ್. ಓಕೆ, ಯಾವ ಕಾಸ್ಟ್ ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ ನೋಡ್ರಿ. ಫಸ್ಟ್ ಆಫ್ ಆಲ್ ಹೇಳಿದ್ರೆ ಬೆಂಗಳೂರು ಅನ್ರಿಸರ್ವ್ ಕ್ಯಾಟಗರಿದವರು. ಓಕೆ, ಅನ್ರಿಸರ್ವ್ ಕ್ಯಾಟಗರಿದವರು ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ ಅಂತಂದರೆ ಐವತ್ತೊಂದು ಸಾವಿರದ ಎರಡು ನೂರ ಅರವತ್ತೊಂದು. ಎಷ್ಟು? ಐವತ್ತೊಂದು ಸಾವಿರದ ಎರಡು ನೂರ ಅರವತ್ತೊಂದು ಜನ ಬೆಂಗಳೂರು ಝೋನ್ಗೆ ಜನರಲ್ದವರು ಅಪ್ಲೈ ಮಾಡಿದ್ದಾರೆ, ಹುಡುಗರು ಹುಡುಗಿಯರು. ಓಕೆ, ಇಲ್ಲಿ ಬಾಯ್ಸು ಮತ್ತು ಮೇಲು ಮತ್ತು ಫಿಮೇಲ್ ಡಿವೈಡ್ ಮಾಡ್ತಿಲ್ಲ, ಸೊ ಇಬ್ಬರು ಸೇರಿ ನಡೀತಾ ಇದ್ದೀನಿ. ಎಷ್ಟು? ಐವತ್ತೊಂದು ಸಾವಿರದ ಎರಡು ನೂರ ಅರವತ್ತೊಂದು ಜನ. ಓಕೆ, ಸೊ ನಿಮಗೆ ಅನಿಸ್ಬೋದು ಇಷ್ಟು ಸರ್ ಐವತ್ತು ಸಾವಿರ ಜನ ಅಷ್ಟೇ ಇದ್ದಾರೆ. ಮುಂದೆ ನೋಡ್ರಿ. ಓಕೆ, ಮುಂದೆ ಎಸ್ ಸಿ ಬರ್ತದೆ. ಎಸ್ ಸಿ ಎಷ್ಟು ಜನ ಅಪ್ಲೈ ಮಾಡಿದಾರೆ ಅಂತ ನೋಡಿದರೆ ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತೆರಡು, seventy three thousand three hundred thirty two, ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ಎಪ್ ಮೂವತ್ತೆರಡು ಜನ ಎಸ್ ಸಿದವರು ನಮ್ಮ ಬೆಂಗಳೂರು ಝೋನ್ಗೆ ಅಪ್ಲೈ ಮಾಡಿದ್ದಾರೆ. ಔಟ್ ಆಫ್ ಸ್ಟೇಟ್ ಆಯಿತು, ನಮ್ಮ ಕರ್ನಾಟಕದವ್ರು ಆಯಿತು. ನೀವು ಕೂಡ ಎಸ್ ಸಿದವರು ಆಗಿದ್ರೆ ನೀವು ಇಲ್ಲಿ ಅಪ್ಲೈ ಮಾಡಿದರೆ ನೀವು ಇದ್ರಾಗ ಕನ್ಸಿಡರ್ ಆಗಿರ್ತೀರಿ. ಅಥವಾ ಬೇರೆ ರಾಜ್ಯದವರು ಕೂಡ ಎಸ್ ಸಿದವರು ಬೆಂಗಳೂರು ಝೋನ್ ಅಪ್ಲೈ ಮಾಡಿದ್ರೆ ಅಂದರೆ ನಮ್ಮ ಕರ್ನಾಟಕ ಝೋನ್ಗೆ, ಸೊ ಅವರು ಕೂಡ ಇಲ್ಲಿ ಕನ್ಸಿಡರ್ ಆಗಿರ್ತಾರೆ. ಎಲ್ಲ ಸೇರಿ ಹೇಳ್ತಾ ಇದ್ದೀನಿ, total R T I reply ಆಗಿರುವಂಥದ್ದು. ಓಕೆ, ನೆಕ್ಸ್ಟ್ ಬರ್ತದೆ ಎಸ್ ಟಿದು. ಎಸ್ ಟಿ ನೋಡ್ತಾ ಇದ್ರೆ ಇಪ್ಪತ್ತೇಳು ಸಾವಿರದ ಏಳ್ನೂರ ನಲವತ್ತ್ಮೂರು, twenty seven thousand seven hundred forty three, ಇಪ್ಪತ್ತೇಳು ಸಾವಿರದ ಏಳ್ನೂರ ನಲವತ್ತ್ಮೂರು ಜನ ಎಸ್ ಟಿದವರು ಅಪ್ಲೈ ಮಾಡಿದ್ದಾರೆ. ಓಕೆ, ಕಾಂಪಿಟೇಷನ್ ಲೆವೆಲ್ ಕೂಡ ಹೇಳ್ತೀನಿ. ಈಗ ಬರ್ತದೆ O B C. O B C ನೋಡ್ರಿ, ಒಂದು ಲಕ್ಷಕ್ಕೂ ಹೆಚ್ಚು ಜನ ಐತಿ. ಜನರಲ್ದವ್ರದ್ದು ಹೆಚ್ಚಿಲ್ಲ, ಎಸ್ ಸಿದವ್ರದ್ದು ಹೆಚ್ಚಿಲ್ಲ, ಎಸ್ ಟಿದವ್ರದ್ದು ಹೆಚ್ಚಿಲ್ಲ, ಇ ಡಬ್ಲ್ಯೂ ಎಸ್ ದವ್ರದ್ದು ಅಷ್ಟಿಲ್ಲ. ಹೈಯೆಸ್ಟ್ ಜನ ಅಪ್ಲೈ ಮಾಡಿರುವಂಥದ್ದು ಒ ಬಿ ಸಿದವರು ನಮ್ಮ ಕರ್ನಾಟಕ ಬೆಂಗಳೂರು ಝೋನ್ಗೆ. ಸೊ ಎಷ್ಟು ಜನ ಅಂತ ನೋಡಿದರೆ ಒಂದು ಲಕ್ಷದ ಹದಿನೈದು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಐದುನೂರ ತೊಂಬತ್ತೊಂಬತ್ತರ ಒಂದು ಕಡಿಮೆ ಆರುನೂರು. ಓಕೆ, ಒಂದು ಲಕ್ಷದ ಹದಿನೈದು ಸಾವಿರದ ಆರುನೂರು ಜನ ನಮ್ಮ ಬೆಂಗಳೂರು ಝೋನ್ಗೆ ಒ ಬಿ ಸಿ ಕೆಟಗರಿಯಿಂದ ಅಪ್ಲೈ ಮಾಡಿದ್ದಾರೆ. ಇದ್ರ ಮೇಲೆ ತಿಳ್ಕೊರಿ ಯಾವ ರೀತಿ ಲೆವೆಲ್ ಐತಿ ಎಕ್ಸಾಮ್ದು. ಓಕೆ, ಅಂದರೆ ಒ ಬಿ ಸಿದವ್ರು ಇದ್ದರೆ ನಿಮ್ಮಲ್ಲಿ ಹೆವಿ ಕಾಂಪಿಟೇಷನ್ ಆಗುತ್ತೆ, ಪ್ರಿಪ್ರೇಷನ್ ಮಾಡಿರಿ ಜಾಸ್ತಿ. ನಾನು ಹೇಳಿದ್ದೀನಿ ಪ್ರಿಪ್ರೇಷನ್ ಮಾಡಲಿಕ್ಕೆ. ಆ್ಯಂಡ್ ನಾನು ಇನ್ನೊಂದು ಹೇಳ್ತೀನಿ ನಿಮಗೆ, ನಾವು already S S C M T S ಸೀರೀಸನ್ನು start ಮಾಡ್ತಾ ಇದ್ವಿ ನೆಕ್ಸ್ಟ್ ವೀಕಿಂದ. ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ sir group D exams exam G K G S ನೋಡಿ, ನಾನು G K G S teach ಮಾಡ್ತೀನಿ. ಸೊ ಹಾಗಾಗಿ ನಾನು ಜಿ ಕೆ ಜಿ ಎಸ್ ಅಷ್ಟೇ ಹೇಳ್ತೀನಿ. ಓಕೆ, ಜಿ ಕೆ ಜಿ ಎಸ್ ನಿಮ್ಮ ಸ್ಕ್ರೀನಲ್ಲಿ ಕೂಡ ಕಾಣತಿದ್ದು ಎಮ್ ಟಿ ಎಸ್ ಐತಿ. ಸೊ ಇದೇ ರೀತಿ ಎಮ್ ಟಿ ಎಸ್ ಸೀರೀಸನ್ನು ಸ್ಟಾರ್ಟ್ ಮಾಡ್ಬೇಕಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡ್ರಿ, ಯೂಟ್ಯೂಬಲ್ಲಿ ತುಂಬ ಜನ ಕ್ಲಾಸಸ್ ಮಾಡ್ತಾರೆ, ನೀವು ಅವ್ರದ್ದು ಕೇಳ್ರಿ. ಓಕೆ, ನಾನು ನಂದೇ ಕೇಳ್ರಿ ಅಂತ ಹೇಳೋದಿಲ್ಲ, ನೀವು ಇಷ್ಟಪಟ್ಟು ಸರ್ ಮಾಡ್ರಿ ಅಂತಂದರೆ ನಾನು ಮಾಡ್ತೀನಿ. ಇನ್ನೊಂದು, ನನ್ನ ಕಡೆ ಬೋರ್ಡ್ ಇಲ್ಲ, ಡಿಜಿಟಲ್ ಬೋರ್ಡ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ, ಏನು ಮಣ್ಣು ಇಲ್ಲ. ಸೊ ತೊಗೊಳಕ್ಕೆ ನನ್ನ ಹತ್ರ ದುಡ್ಡು ಇಲ್ಲ. ಸೊ ಈ ರೀತಿಯಾಗಿ ನಾನು ನಿಮಗೆ ಸ್ಟೋರಿ ಹೇಳ್ದಂಗೆ ಸ್ಟೋರಿ ಹೇಳ್ದಂಗೆ ಹೇಳ್ತೀನಿ ಜಿ ಕೆ. ಸೊ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಒಂದ್ಸಲ ನೀವು ಕ್ಲಾಸ್ ನನ್ನ ಕ್ಲಾಸ್ ಕೇಳಿದ್ರೆ ಡೆಫಿನೆಟ್ಲಿ ನಿಮಗೆ ಯೂಸ್ಫುಲ್ ಆಗುತ್ತೆ ನಿಮ್ಮ ಎಕ್ಸಾಮ್ವರೆಗೂ ಕೂಡ. ಓಕೆ, ಆ ರೀತಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನೀವು ಕಮೆಂಟ್ ಮುಖಾಂತರ ತಿಳಿಸ್ರಿ. ಓಕೆ, ಸೊ ನೆಕ್ಸ್ಟ್ ನೋಡೋಣ, ಇ ಡಬ್ಲ್ಯೂ ಎಸ್ ಬರ್ತದೆ. ನಮ್ಮ ಬೆಂಗಳೂರು ಜನ ಅಪ್ಲೈ ಮಾಡಿರುವಂಥದ್ದು ಏಳು ಸಾವಿರದ ಮುನ್ನೂರ ಎಪ್ಪತ್ತೆರಡು ಎರಡು. ಓಕೆ, ಏಳು ಸಾವಿರದ ಮುನ್ನೂರ ಎಪ್ಪತ್ತೆರಡು ಜನ. ಸೊ ತುಂಬ ಕಡಿಮೆ ಇ ಡಬ್ಲ್ಯೂ ಎಸ್ ಅವರು ಅಪ್ಲೈ ಮಾಡಿದ್ದಾರೆ. ಓಕೆ, ಸೊ ಟೋಟಲ್ ನಮ್ಮ ಬೆಂಗಳೂರು ಝೋನ್ಗೆ ಟೋಟಲ್ ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ ಅಂತ ನೋಡಿದರೆ ಎರಡು ಲಕ್ಷದ ಐ ಎಪ್ಪತ್ತೈದು ಸಾವಿರದ ಮುನ್ನೂರ ಏಳು, ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ಮುನ್ನೂರ ಏಳು ಜನ. ಸೊ ಕಾಂಪಿಟೇಷನ್ ಐತಿ. ಪೋಸ್ಟ್ ಎಷ್ಟು ಅದಾವೆ? ಆರುನೂರಕ್ಕೂ ಹೆಚ್ಚು, ಆರುನೂರು ಆಸ್ಪಾಸ್ನಲ್ಲಿ ಇದಾವೆ. ಓಕೆ, ಇದು ಆಯಿತು, ಇದನ್ನು ಬೆಂಗಳೂರು ಝೋನ್ ಆಯ್ತು. ನಾನು ನಿಮಗೆ ಇದು ಕೂಡ ಹೇಳ್ತೀನಿ, ನಮ್ಮ ಬೆಂಗಳೂರು ಝೋನ್ ಸೇಫ್ ಐತೆ ಅಂದರೆ ರೆಡ್ ಅಥವಾ ಯೆಲ್ಲೋ ಅಥವಾ ಗ್ರೀನ್ ಝೋನ್ ಯಾವ ಝೋನಲ್ಲಿ ಐತೆ. ಓಕೆ, ನೋಡ್ರಿ, ಅಹಮದಾಬಾದ್ ನೋಡೋಣ. ಟೋಟಲ್ ಅಪ್ಲಿಕೇಶನ್ ಬಂದ್ಬಿಟ್ಟು ಆರು ಲಕ್ಷದ ಮೂವತ್ತೊಂಬತ್ತು ಸಾವಿರ. ಓಕೆ, ಸೊ ಅಜ್ಮೀರ್ ಬಂದ್ಬಿಟ್ಟು ಮೂರು ಲಕ್ಷದ ಐವತ್ತೊಂಬತ್ತು ಸಾವಿರ. ನಮ್ಮ ಕರ್ನಾಟಕ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ. ಓಕೆ, ಎಪ್ಪತ್ತೈದು ಸಾವಿರದ ಮುನ್ನೂರ ಏಳು ಐತೆ, ಬಟ್ ಅದೇನು ಮುನ್ನೂರ ಏಳು ಮೇಗಿಂದೇನು ಬೇಡ. ಸೊ ಅದರಲ್ಲಿ ನಾನು ಕನ್ಸಿಡರ್ ಮಾಡೋಣ. ಸೊ ಮುನ್ನೂರು ಅಂತ ಕನ್ಸಿಡರ್ ಮಾಡೋಣ. ಓಕೆ, ಏಳು ಲಕ್ಷದ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ. ಓಕೆ, ಭೂಪಾಲ್ ಜಂಗ್ ಭೂಪಾಲ್ ಝೋನ್ ನೋಡಿದರೆ ನಾಲ್ಕು ಲಕ್ಷದ ಐವತ್ತೊಂದು ಸಾವಿರ ಫುಲ್ ಹೈಯೆಸ್ಟ್ ಟಾಪ್ ಫೈವಲ್ಲಿರುವಂಥದ್ದು ಇದೆ ಭೋಪಾಲಲ್ಲಿ. ಭೋಪಾಲ್ ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನ ಅಪ್ಲೈ ಮಾಡಿದ್ದಾರೆ. ನಮ್ಮ ಕರ್ನಾಟಕದವರು ಕೂಡ ಅಲ್ಲಿ ಅಪ್ಲೈ ಮಾಡಿರ್ತಾರೆ. ಓಕೆ, ನೆಕ್ಸ್ಟ್ ಭುವನೇಶ್ವರ್ ಬರ್ತದೆ. ಭುವನೇಶ್ವರ್ ಒಳಗಡೆ ಎರಡು ಲಕ್ಷದ ಅರವತ್ತೈದು ಸಾವಿರದ ಎಂಟುನೂರ ನಲ್ವತ್ತು, ಅಂದರೆ ಎರಡು ಲಕ್ಷ ಅರವತ್ತೈದು ಸಾವಿರ. ಓಕೆ, ಎರಡು ಲಕ್ಷ ಅರವತ್ತೈದು ಸಾವಿರ ಮತ್ತು ಬೆಂಗಳೂರು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ. ಸೊ ನಮ್ಮ ಬೆಂಗಳೂರು ಝೋನು ನೋಡ್ರಿ, ಭುವನೇಶ್ವರ್ಕ್ಕಿಂತ ನಮ್ಮ ಬೆಂಗಳೂರು ಝೋನ್ ಹೈಯೆಸ್ಟ್ ಜನ ಅಪ್ಲೈ ಮಾಡಿದ್ದಾರೆ. ಭುವನೇಶ್ವರ ಭುವನೇಶ್ವರ ಒಳಗಡೆ ಎರಡು ಲಕ್ಷದ ಅರವತ್ತೈದು ಸಾವಿರ ಅದಾರ. ನಮ್ಮ ಕರ್ನಾಟಕದ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಅದಾರ. ಓಕೆ, ಸೊ ಇವಾಗ ಇದು ಗ್ರೀನ್ ಝೋನ್ ಅಂತೂ ಅಲ್ಲ. ಓಕೆ, ಬೆಂಗಳೂರು ಗ್ರೀನ್ ಝೋನ್ ಅಂತೂ ಅಲ್ಲ. ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡತ್ತೀನಿ. I hope ನಿಮ್ಗೆ ಅಂಡರ್ಸ್ಟ್ಯಾಂಡ್ ಕೂಡ ಆಗತ್ತೈತೆ ಅನ್ಕೋತೀನಿ. ಓಕೆ, ನೆಕ್ಸ್ಟ್ ಭುವನೇಶ್ವರ್ ಬಿಡೋಣ. ನೆಕ್ಸ್ಟ್ ಭೋಪಾಲ್ ಬರ್ತದೆ, ನಾಲ್ಕು ಲಕ್ಷ ಐವತ್ತೊಂದು ಸಾವಿರ. ಸೊ ಹಾಗಾಗಿ ನಮ್ಮ ಝೋನು ರೆಡ್ ಝೋನಲ್ಲೂ ಇಲ್ಲ, ಅಂದರೆ ಹೈಯೆಸ್ಟು ಅಂತೂ ಅಲ್ಲ. ಓಕೆ, ನಮ್ಮ ಬೆಂಗಳೂರು ಝೋನು ನಿಮಗೆ ಬರುವಂಥದ್ದು ಎಲ್ಲೋ ಝೋನ್ ಒಳಗಡೆ ಬರುತ್ತೆ. ಓಕೆ, ನೀವು ಎಲ್ಲೋ ಝೋನ್ ಒಳಗಡೆ ನಮ್ಮ ಬೆಂಗಳೂರು ಬರ್ತದೆ. ಅಂದರೆ ಈ ಕಡೆ ಹಾರ್ಡ್ ಅಂದರೆ ಫುಲ್ ಹೈಯೆಸ್ಟ್ ಜನನೂ ಹಾಕಿಲ್ಲ, ಈ ಕಡೆ ಫುಲ್ ಲೋಯೆಸ್ಟ್ ಜನನೂ ಇಲ್ಲ, ಮಿಡಲ್ ಐತೆ ನಮ್ಮ ಬೆಂಗಳೂರು ಝೋನ್. ಇವಾಗ ಹೇಳ್ತೀನಿ ಕೇಳ್ರಿ, ಸೀರಿಯಸ್ಲಿ ಹೇಳ್ತೀನಿ, ಪ್ರಿಪ್ರೇಷನ್ ಮಾಡಿರಿ. ನಾನು ಫ್ರೀ ಸೀರೀಸ್ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತೀನಿ, ಜಿ ಕೆ ಜಿ ಸ್ಟಾರ್ಟ್ ಮಾಡ್ತೀನಿ, ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಟ್ಕೊಂಡ್ರೆ ಕ್ಲಾಸ್ ಸ್ಟಾರ್ಟ್ ಆದ ತಕ್ಷಣ ಲೈವ್, ಪ್ರತಿದಿನ ಲೈವ್ ಇರ್ತದೆ ಮಧ್ಯಾಹ್ನ ಮೂರು ಗಂಟೆಗೆ. ಸೊ ಕ್ಲಾಸ್ ಸ್ಟಾರ್ಟ್ ಆದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ, ನೀವು ಪ್ರಿಪ್ರೇಷನ್ ಕೂಡ ನೀವು ಕೂಡ ಮಾಡ್ಬೋದು ಫ್ರೀ ಒಳಗಡೆ. ಇಲ್ಲ ಸರ್ ನಮಗೆ ಪೇಡ್ ಅಂದರೆ ಕಂಟೆಂಟ್ ಇರುವಂಥದ್ದು ಒಂದು ಅಕ್ಯುರೇಟ್ ಆದಂಥದ್ದು ಬೇಕಂದರೆ ಸೊ ನೀವು ನೋಟ್ಸ್ ಕೂಡ ತೊಗೋಬೋದು. ಸ್ಕ್ರೀನಲ್ಲಿ ನಿಮಗೆ ಕಾಣಿಸ್ತೈತೆ, ಈ ಒಂದು ಕಾಂಬೋ ಪ್ಯಾಕನ್ನು ತೊಗೋಬೋದು. ಇದರಲ್ಲಿ ಜಿ ಕೆ ಇರ್ತದೆ, ಮ್ಯಾಥ್ಸ್ ಇರ್ತದೆ, ಸೈನ್ಸ್ ಇರ್ತದೆ, ಕರೆಂಟ್ ಅಫೇರ್ಸ್ ಇರ್ತದೆ. ರೀಸನಿಂಗ್ ನಾವು ಕೊಟ್ಟಿಲ್ಲ, ಯಾಕೆ ರೀಸನಿಂಗ್ ಈಸಿ ಇರುತ್ತೆ. ಓಕೆ, ಯೂಟ್ಯೂಬ್ ನೋಡ್ರೆ ನಿಮಗೆ ರೀಸನಿಂಗ್ ಕವರ್ ಆಗುತ್ತೆ. ಓಕೆ, ಸೊ ಸೈನ್ಸ್ ಕೂಡ ಸಪ್ರೇಟಾಗಿ ಮ್ಯಾಟರ್ ಆಗುತ್ತೆ ನಿಮ್ಮ ಗ್ರೂಪ್ ಡಿ ಒಳಗಡೆ. ಗ್ರೂಪ್ ಡಿ ಕ್ಲಿಯರ್ ಮಾಡುವಂಥದ್ದು ಅಷ್ಟು ಈಸಿ ಅಲ್ಲ. ಓಕೆ, ನೀವು ಹೆಂಗೆ ಪ್ರಿಪ್ರೇಷನ್ ಮಾಡ್ತೀರಿ, ಯಾವ ರೀತಿ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ತಗೋರಿ ಕಾಂಬೋ ಪ್ಯಾಕೇಜ್ ಸರ್ ಹೆಂಗೆ ತೊಗೊಳೋದು ಇಲ್ಲಿ ಸ್ಕ್ರೀನ್ ಮೇಲೆ ನಿಮ್ಮ ನಂಬರ್ ಕಾಣತೈತಿ, nine four eight zero five three five four nine zero. ಈ ಒಂದು ನಂಬರ್ಗೆ ವಾಟ್ಸಪ್ ಮಾಡಿರಿ, ಯಾರು ಕೂಡ ಕಾಲ್ ಮಾಡೋಕೆ ಹೋಗಬೇಡ್ರಿ. ಸೊ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗೋಂಥ ಕಂಟೆಂಟ್ ಅಂತ ಹೇಳ್ಬೋದು. ಕನ್ನಡದಲ್ಲಿರ್ತದೆ, ಕನ್ನಡಿಗರು ವಿಶೇಷ ಆಗಿ ಮಾಡಿರುವಂಥದ್ದು. ಓಕೆ, ನಿಮಗೆ ಇದೆಲ್ಲ ಬಿಡ್ರಿ, ಇದೆಲ್ಲ ಬಿಡ್ರಿ. ಸೊ ನಿಮಗೆ ಈ ವಿಡಿಯೋ ಸ್ವಲ್ಪ ಏನಾದರೂ ನಿಮಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಅರ್ಥ ಆಗಿತ್ತು ಅನ್ಕೋತೀನಿ. ಆ್ಯಂಡ್ ಅದೇನು ಕಂಟೆಂಟ್, ಅದೇನು ಡಾಟಾ ಆಯಿತು, ಅದೇನು ಪಿ ಡಿ ಎಫ್ ಐತು, ಅದು ನಾನು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀನಿ, ಇವತ್ತು ಮಧ್ಯಾಹ್ನ ಹಾಕ್ತೀನಿ. ಓಕೆ, ಈಗಲೇ ಜಾಯ್ನ್ ಆಗಿರಿ, ಡಿಸ್ಕ್ರಿಪ್ಷನ್ದೊಳಗೆ ಲಿಂಕ್ ಐತೆ. ಓಕೆ, ನೀವು ಅಲ್ಲಿ ಈಸಿಯಾಗಿ ನೀವು ಚೆಕ್ ಮಾಡ್ಕೋಬೋದು, ನಿಮ್ಮ ಝೋನು ಅಥವಾ ನೀವು ಯಾವ್ದು ಬೇಕಾ ಚೆಕ್ ಮಾಡ್ಕೋಬೋದು. Okay, so hundred percent useful ಆಗುತ್ತೆ ಅಂತ ಹೇಳ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಅಪ್ಕಮಿಂಗ್ ಡೇಸ್ ಒಳಗಡೆ ಗ್ರೂಪ್ ಡಿಗೆ ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು, ಸ್ಟ್ರಾಟಜಿ ಏನು, ಸೊ ಒಂದು ತರ್ಟಿ ಡೇಸು ಅಥವಾ ಫಿಫ್ಟಿ ಡೇಸು, ಸೊ ಅದ್ರ ಸ್ಟ್ರಾಟಜಿ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಸೊ ನಿಮಗೆ ಜಿ ಕೆ ಬಗ್ಗೆ ಭಯ ಬೇಡ. ಸೊ ಜಿ ಕೆ ಬಗ್ಗೆ ನನ್ ನನಗೆ ವಹಿಸ್ಕೊಡ್ರಿ. ಸೊ ನಿಮ್ಮ ದೋಸ್ತ್ ಅನ್ಕೋರಿ, ನಿಮ್ಮ ಸರ್ ಅನ್ಕೋರಿ, ನಿಮ್ಮ ಅಣ್ಣ ಅನ್ಕೋರಿ, ತಮ್ಮ ಅನ್ಕೋರಿ, ಎನಿಥಿಂಗ್ ಬಟ್ ಒಳ್ಳೆ ಕ ನಿಮ್ಮ ಜೊತೆಗಿದ್ದು ಸೊ ನಿಮ್ಮ ಎಕ್ಸಾಮ್ಸನ್ನು ಕ್ಲಿಯರ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿಸ್ತೇನೆ. ಓಕೆ, ನಿಮ್ಮ ಕಡೆ ಹಾರ್ಡ್ ವರ್ಕ್ ಮಾಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಓಕೆ, ಸೊ ವಿಡಿಯೋ ಇಷ್ಟ ಆದರೆ ಖಂಡಿತ ಕೂಡ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಜೈ ಹಿಂದ್, ಜೈ ಭಾರತ್.